ಬಳ್ಳಾರಿ ಜಿಲ್ಲೆಯಲ್ಲಿ ಬಾಣಂತಿಯರ ಸಾವು ಪ್ರಕರಣ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. 10 ತಿಂಗಳಲ್ಲಿ ರಾಜ್ಯದಲ್ಲಿ 111 ನವಜಾತ ಶಿಶುಗಳು ಸಾವನ್ನಪ್ಪಿವೆ. ಮೆಡಿಕಲ್ ಮಾಫಿಯಾದಿಂದ ಜನರಲ್ಲಿ ಆತಂಕ ಹೆಚ್ಚಾಗಿದೆ ಎಂದು ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿದರು. ಬಳ್ಳಾರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಲ್ವರು ಬಾಣಂತಿಯರು ಸಾವನ್ನಪ್ಪಿದ್ದಾರೆ. ಮೆಡಿಕಲ್ ಮಾಫಿಯಾದಿಂದ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಐವಿ ಗ್ಲೂಕೋಸ್ ಕೊಟ್ಟ ನಂತರ ಬಾಣಂತಿಯರು ಅಸ್ವಸ್ಥಗೊಂಡಿದ್ದಾರೆ. ಕಳಪೆ ಗುಣಮಟ್ಟದ ಕೆಮಿಕಲ್ ಇದು, ಔಷಧಿ ಅಲ್ಲ. ಇದೊಂದು ಕೊಲೆ ಮಾಡೋ ಕೆಮಿಕಲ್. ಈ ಔಷಧಿ ಕೊಟ್ಟ ನಂತರ ಬಹು ಅಂಗಾಂಗಗಳು ವೈಫಲ್ಯ ಆಗುತ್ತವೆ. ಅಮಾಯಕ ತಾಯಂದಿರು ಸಾವನ್ನಪ್ಪಿದ್ದಾರೆ. ಈ ಕಂಪನಿಯ ಔಷಧಿ ತರಲು ಅನುಮತಿ ನೀಡಿದ್ದು ಯಾರು? ಕಳೆದ 6 ತಿಂಗಳಿನಿಂದ ಡ್ರಗ್ ಕಂಟ್ರೋಲರ್ ಈ ಔಷಧಿ ಬಳಕೆ ಮಾಡಬಾರದು ಅಂತ ಹೇಳಿದ್ದಾರೆ. ಈ ಔಷಧಿಗಳನ್ನು ಬಳಸಲು ಅನುಮತಿ ಮಾಡಿದ್ದ ಬಲಾಢ್ಯರು ಯಾರು ಎಂದು ಪ್ರಶ್ನಿಸಿದರು. ಕಳಪೆ ಗುಣಮಟ್ಟದ್ದು ಅಂತ ಗೊತ್ತಿದ್ರು ಸರ್ಕಾರ ಯಾಕೆ ಖರೀದಿ ಮಾಡಿದ್ದು? ಇದಕ್ಕೆ ಯಾರ ಚಿತಾವಣೆ? ಸರ್ಕಾರಕ್ಕೆ ಬಡವರ ಜೀವದ ಬೆಲೆ ಗೊತ್ತಿಲ್ವಾ ಎಂದು ಕಿಡಿಕಾರಿದರು.
ಇಮಿಡಿಯೇಟಾಗಿ ನಾರ್ಮಲಿ ಲಿವರ್ ಫೇಲ್ಯೂರ್ ಆಗೋದು ಭಾಳ ಟೈಮ್ ತಗೊಳುತ್ತೆ. ಒಂದು ತಿಂಗಳು, 3 ತಿಂಗಳು, ಒಂದು ವರ್ಷ ಬೇಕು ಲಿವರ್ ಫೇಲ್ ಆಗಬೇಕಾದ್ರೆ. ಇದು ಈ ಮೆಡಿಸಿನ್ ಕೊಟ್ಟ ತಕ್ಷಣವೇ 2 ಗಂಟೆಯಲ್ಲಿ ಲಿವರ್ ಕೂಡ ಫೇಲ್ ಆಗುತ್ತೆ. ಇಮಿಡಿಯೇಟಾಗಿ BP low ಬಂದ್ಬಿಟ್ಟಿದೆ, ಹೈ ಅಲ್ಲ, ಲೋ ಬಂದ್ಬಿಟ್ಟಿದೆ, BP low ಬಂದಿದೆ. ಅಂದರೆ ಎಂಟೈರ್ ಆರ್ಗನ್, ಮನುಷ್ಯನಲ್ಲಿ ಇರ್ತಕ್ಕಂಥ ಈ ಡಯಾಲಿಸಿಸ್ ಮಾಡುವಂಥದ್ದು, ಮೇಂಟೈನ್ ಮಾಡುವಂಥದ್ದು, ಇವೆಲ್ಲ ಆರ್ಗನ್ಸ್ ಏನಿದೆ, ಲಿವರು, ಕಿಡ್ನಿ, ಇವೆಲ್ಲನೂ ಕೂಡ ಇಮಿಡಿಯೇಟ್ 1 ಅವರಲ್ಲಿ ಫೇಲ್ಯೂರ್ ಆಗಿ ಇವತ್ತು ಅಮಾಯಕ ತಾಯಂದಿರು ಸತ್ತಿದ್ದಾರೆ. ಈ ಡ್ರಗ್ಗನ್ನ ಯಾರ ಇನ್ಫ್ಲೂಯೆನ್ಸ್ ಮೇಲೆ ಇಲ್ಲಿಗೆ ಬಂತು, ಕರ್ನಾಟಕಕ್ಕೆ ಬಂತು, ಯಾರ ಇನ್ಫ್ಲೂಯೆನ್ಸ್ ಮೇಲೆ ಬಂತು? ನನಗಿರುವಂಥ ಮಾಹಿತಿ ಪ್ರಕಾರ, ನನಗೆ ಬೆಳಗ್ಗೆ ದಾಖಲೆಗಳನ್ನು ಕೆಲವರು ಕಳಿಸಿದ್ದಾರೆ. ಆ ದಾಖಲೆ ಪ್ರಕಾರ ಹಿಂದೆ ಇದ್ದಂಥ ಡ್ರಗ್ ಕಂಟ್ರೋಲರ್ 6 ತಿಂಗಳಿಂದಲೇ ಹೇಳಿದ್ದಾರೆ, ಇದು ಡ್ರಗ್ಗು ಸರಿ ಇಲ್ಲ, ಇದು ಈ ಕಂಪನಿ ಸರಿ ಇಲ್ಲ, ಈ ಮೆಡಿಸನ್ನ ತಗೊಂಬಾರ್ದು ಅಂತೇಳಿ 6 ತಿಂಗಳಿಂದಲೇ ಡ್ರಗ್ ಕಂಟ್ರೋಲರ್ ಅವರು ಸೂಚನೆ ಕೊಟ್ಟಿದ್ದಾರೆ, ಎಲ್ಲರಿಗೂ ತಗೊಂಬಾರ್ದು ಅಂತ ಸರ್ಕಾರಕ್ಕೂ ವಿನಂತಿ ಮಾಡಿದ್ದಾರೆ. ಮತ್ತು ಈ ಡ್ರಗ್ಗು ಈಗ ಯಾರು ಡ್ರಗ್ ಕಂಟ್ರೋಲ್ ಸಸ್ಪೆಂಡ್ ಆಗಿದ್ದಾನಲ್ಲ, ಅವ್ನು ಬಂದು 2 ತಿಂಗಳಾಗೈತೆ ಸಸ್ಪೆಂಡ್ ಆಗಿರೋನು. ಈಗ ಬಂದು ಡ್ರಗ್ ಕಂಟ್ರೋಲ್ ಅವ್ನು ಬಂದೇ 2 ತಿಂಗಳಾಗಿದೆ. ಹಿಂದೆ ಇದ್ದಂಥ ಡ್ರಗ್ ಕಂಟ್ರೋಲರ್ ಇದನ್ನು ಯೂಸ್ ಮಾಡಬಾರ್ದು ಅಂತ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಯೂಸ್ ಮಾಡಬಾರ್ದು ಅಂತಿದ್ರು ಕೂಡ ಯಾವ ಬಲಾಢ್ಯ ಕೈ, ಯಾವ ಕಾಣದ ಕೈ ಈ ಡ್ರಗ್ಗನ್ನೇ ತಗೊಬೇಕು ಅಂತೇಳಿ ಇನ್ಫ್ಲೂಯೆನ್ಸ್ ಮಾಡ್ತು.
ಅದು ಇವತ್ತು ಭಾಳ ಮುಖ್ಯವಾದಂಥ ವಿಚಾರ. ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ರು ಇದೇ ಡ್ರಗ್ ತಗೊಬೇಕು ಅಂತೇಳಿ? ಇದನ್ನು ರೆಕಮೆಂಡ್ ಮಾಡಿದವ್ರು ಯಾರು? ಹಿಂದೆ ಇದ್ದಂಥ KSMCL ನಿರ್ದೇಶಕ ಚಿದಾನಂದ್ ಅವರು, ಚಿದಾನಂದ್ ವಟಾರೆ, ಜನರಲ್ ಮ್ಯಾನೇಜರ್ ರಘುನಂದನ್ ಅವರು.
ಸರ್, ಇನ್ನೊಂದು ಸರಿ ರಿಪೀಟ್ ಮಾಡ್ಬೋದು ಸರ್?
ಹಿಂದೆ ಅಂದಿನ ಇದು ರೆಕಮೆಂಡ್ ಮಾಡಿದವರು.
ಹಾಂ ಸರ್.
ಚಿದಾನಂದ್ ವಟಾರೆ, ಜನರಲ್ ಮ್ಯಾನೇಜರ್ ರಘುನಂದನ್ ಅವರು, ಪರಿವೀಕ್ಷಕರಾದಂಥ ನಂದಿನಿ ಶೈಲಾವತಿ ಈ ಸಂಸ್ಥೆಗೆ ಸರಬರಾಜು ಮಾಡೋಕ್ಕೆ ಅನುಮತಿ ನೀಡಿದಂಥವ್ರು ಇವರು.
ಇವರೆಲ್ಲ ರಾಜ್ಯ
ಅಧಿಕಾರಿಗಳು ಇವರೆಲ್ಲರೂ ಕೂಡ. ಹಿಂದೆ ಇದನ್ನು ಪರೀಕ್ಷೆ ಮಾಡಿದಾಗ 97 ಬ್ಯಾಚ್ಗಳಲ್ಲಿ ಒಂದೊಂದು ಬ್ಯಾಚ್ ಅದು ಒಂದೊಂದು ಬ್ಯಾಚಲ್ಲೇ ಕಳಿಸೋದು. ಅದರಲ್ಲಿ 97 ಬ್ಯಾಚ್ಗಳಲ್ಲಿ, 97 ಬ್ಯಾಚ್ಗಳಲ್ಲಿ 23 ಬ್ಯಾಚ್ಗಳು ಆಲ್ಮೋಸ್ಟ್ ಆಲ್ 50%, 40 to 50% ಕಳಪೆ ಗುಣಮಟ್ಟದ್ದು ಅಂತ ವರದಿ ನೀಡಿತು. ಮೆಡಿಸಿನಲ್ಲಿ 1% ಏನಾನ ಹೆಚ್ಚು ಕಮ್ಮಿ ಇದ್ದರೂ ಕೂಡ ರೋಗಿಗಳಿಗೆ ಅಪಾಯ. ಅಂಥದ್ರಲ್ಲಿ 40% ಔಷಧಿಗಳು ಕಳಪೆ ಅಂತೇಳಿ ಅವತ್ತಿ ಡ್ರಗ್ ಕಂಟ್ರೋಲರು ವರದಿ ಮಾಡಿದ್ದಾರೆ. ಇಷ್ಟು ವರದಿ ಆದ್ಮೇಲೂ ಕೂಡ ಇದೇ ಡ್ರಗ್ ಬೇಕು ಅಂತ ಸರ್ಕಾರ ಯಾಕೆ ಪರ್ಚೇಸ್ ಮಾಡ್ತು? ಪರ್ಚೇಸ್ ಮಾಡೋ ಸರ್ಕಾರ ಯಾರ ಚಿತಾವಣೆ ಇದೆ?
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.